ಆರತಿಯೇ.
ಥೂ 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 ಅವನ ಸಾಕ್ ಸಾಕಾಯ್ತು ನೋಡ್ರಪ್ಪ ಈ ಬೀಜದ ವ್ಯಾಪಾರ ಮಾಡಿ. ನಾವು ಮನೆ ಬಿಟ್ಟು ಬಂದ್ರೂ ಉಪಯೋಗ ಇರ್ಲಾರ್ದಂಗ ಆಯ್ತು ನೋಡ್ರಿ. ಬಿಟ್ರೆ ಬಿಡ್ಲಾಕ್ರಿ, ಯಾವಾದ್ರ ಒಂದ್ ದಂಡಿಗ್ರೆ ಹತ್ಬೇಕಲ್ರಿ. ಎಲ್ಲಿ ನಾವು ಅಗ್ಸರ್ನ ಹೆಂಗ ಆಗ್ತೀವೋ ಏನ್ ಚನಬಸ್ನಂಗ ಆಗ್ತೀವೋ ಒಂದು ತಿಳಿಲಾರ್ದಂಗ ಆಗೈತ್ ನೋಡ್ರಪ್ಪ. ಈ ಬೀಜದ ವ್ಯಾಪಾರ ಮಾಡಿ ಹೊಟ್ಟಿ ತುಂಬಿಸ್ಬೇಕಂದ್ರ ನಮ್ಮಲ್ಲಿ ಬೀಜ ತಗೊಂಡವ್ರೆಲ್ಲ ತಂದು ಮಾರಿ ಮ್ಯಾಗ ಒಗದು ಥೂ ಅಂತ ಹೇಳಿ ಕ್ಯಾಕ್ರಿಸಿ ಒಗದು ಹೊಲಗುತ್ತಾರ. ಇನ್ ಮ್ಯಾಗ ಯಾವ್ದು ವ್ಯಾಪಾರ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ತಿಳಿಲಾರ್ದಂಗ ಆಗೈತಿ ನೋಡ್ರಪ್ಪ.
ಓ ಹುಡುಗಿ, ಓ ಹುಡುಗಿ, ಓ ಪ್ಯಾರ್ಗಿ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗಿ ಆಗ್ಬಿಟ್ಟತೆ. ಪ್ಯಾರ್ಗಿ
ಹೋಗ್ಬಿಟ್ಟತೆ ನಂಬಕೆ ಜಾಂಗೆ ಹೋಗ್ಬಿಟ್ಟತೆ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ ಗೀನ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನಿ ಹಾಳಾಗ್ಬಿಟ್ಟೈತೆ.
ಯಾರಿಗೆ ಆಗಿಬಿಟ್ಟತೆ ನಂಬಕೆ ಜಾಂಗೆ ಆಗಿಬಿಟ್ಟತೆ.
ಏನ್ರಿ?
ಏನ್ ಬಾರಿಗೆತ್ತೀರಿ?
ಏನ ಬೀಜ ವ್ಯಾಪಾರ ಎಲ್ಲಿಗೆ ಬಂತ? ಏನ ಒಬ್ರ ಕೂತ ಏನ್ ವಿಚಾರ ಮಾಡ್ಕೋತಿದ್ರಿಲ್ಲ? ಏನಾರ ಲುಕ್ಸಾನ್ ಆತೇನ್ರಿ ನಿಮ್ಮ ವ್ಯಾಪಾರ?
ನೀ ಅನ್ನೋದ್ರೊಳಗ ಖರೇನ ಐತ್ ನೋಡ ಗಂಗಾ. ನಾನು ಎಷ್ಟು ದಿನ ಹಿಡ್ದ ಬೀಜದ ವ್ಯಾಪಾರ ಮಾಡಕತ್ತೀನಿ, ಒಂದ್ ತಟಕ್ರ ತಟಕ ಜರ ಲಾಭ ಆಗ್ಬೇಕಲ್ಲ. ಬರೇ ಲುಕ್ಸಾನ ಲುಕ್ಸಾನ ಲುಕ್ಸಾನ.
ಅಲ್ಲ ನಿಮ್ಮ ಮೌನ ಇಲ್ಲಿ ಕೇಳ, ನಕಲಿ ಬೀಜ ತಂದ್ರ ಹಂಗ ಆಗುದ ಗೊತ್ತೇನ?
ಬಾಳ್ ಬಾಳ್ ಚಂದ ಇದ್ರಿ ಮತ್ತ.
ಚಂದ ಬೀಜ ತಂದ್ರ ಮತ್ತ ಅದೆಲ್ಲ ಹೋಗ್ಲಿ ಬಿಡ. ಈಗ ಮತ್ತೊಂದ ಹಿಡ್ಕೋ.
ಬ್ಯಾರೆ ಹಿಡಿಯೋದಂದ್ರ ಏನ
ನಿಮ್ಮ ಮೌನ ಹಿಂಗ್ಯಾಕ ಮಂಗ್ಯಾನಂಗ ಮಾಡಾಕತ್ತಿಲ್ಲ? ಬ್ಯಾರೆ ಹಿಡಿಯೋದಂದ್ರ ವ್ಯಾಪಾರ ಮತ್ತೊಂದು ಚಾಲು ಮಾಡು ಅಂತಂದ ನಾನು.
ಹಿಂಗ? ಹಂಗಾದ್ರ ಗಂಗಾ ನೀ ಅನ್ನೋದ್ರೊಳಗ ಖರೇನ ಐತಿ.
ಏನೋ
ಆಹಾ, ಬಾ ಸಾದಾ ಮನುಷ್ಯ ಐತಿನಿ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಸಾದಾ ಮನುಷ್ಯ ಇದೆಯಾ?
ನೀನ್ ನೋಡಣ ಏನೇನೋ ಆಗ್ಲತ್ತದ ನನಗ.
ಅಲ್ಲ, ನಾನ್ ನೋಡ್ರೆ ಏನಾಗಕತ್ತೈತಿ? ನೀ ಬಾಳೇನ ಸುಂದರ ಚೆಲುವ ನೋಡು, ಅದಕ್ಕ ನೀನ ನೋಡಿ ನನಗ ಆಗಾಕತ್ತೈತಿ ಹಂಗ.
ನೀ ಏನಾರ ಅನ್ನ ಗಂಗಾ, ನಿನ್ನ ಎಂದ ನೋಡಿ ನೋಡು, ಅದ್ ಅವತ್ತಿನ ಹಿಡ್ದ ನನ್ ಗಟ್ಟಾಗಿ ಮನಸ್ಸಿನಾಗ ಬಂದ್ ಕೂತ್ಕೊಂಡ್ ಬಿಟ್ಟಿದಿ.
ಮಾರಿ ಕುಣಿ.
ನೀ ಏನ್ ಮೋಡಿ ಮಾಡಿಸಿದು ಏನ್ ಚಾಡಿ ಮಾಡಿಸಿದು ನಂಗೆ ಒಂದು ತಿಳಿಲಾರ್ದಂಗ ಆಗ್ಯದ ನೋಡು.
ಅಲ್ಲ, ಮನಸ್ನಾಗ ಕುಂತೈತಿ ಅಲ್ಲ ಕುಂತೈತಿ ಅಂತ ಹಿಂಗ ಮಾತಾಡ್ದಂದ್ರ ನಮ್ಮ ಅಪ್ಪ ಅದಾನಲ್ಲ, ಎರಡು ಒಗಸ್ತಾನ, ಸೊಂಟ ಮುರ್ಕೊಂಡ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತಿರ್ಗಾಡ್ಬೇಕಾಕೈತಿ ನೋಡ, ತಾಟ್ ಹಿಡ್ಕೊಂಡ.
ತೀರಾ ಚಲೋ ಆಯ್ತು ಬಿಡು ನಾವು ಬಿಸ್ನೆಸ್ ಮಾಡಕ.
ಆ ಖಬ್ಬರಡ ಹೇ ಖಬರ್ಗಡಿ ಅಲ್ಲ, ಬಸ್ ಸ್ಟ್ಯಾಂಡ್ ತಿರ್ಗಾಡೋದ್ರ ಏನ ತಿಳ್ಕೊಂಡಿ ನೀನ? ಏನ್ ಚಲೋ ಅಂತ ಹೇಳ ನೋಡೋಣ.
ಏ ಗಂಗಾ, ಇಷ್ಟು ತಿಳಿದಿಲ್ಲ ನಾ ನಿನಗ, ಏನು ಮಾಡೋದು ಯಾಕೆ ಹೊಡಿಲಿ?
ಏನ?
ಅಲ್ಲ, ನಿಮ್ಮ ಅಪ್ಪ ನನಗ್ ಬಂದು ಸೊಂಟ ಮುರಿ ಹೊಡೆದನ ತಿಳ್ಕೊ, ಅವಾಗ ನಾನು ನಿನಗೆ ಈಸಿಯಾಗಿ ಬಂದು ಕೊಳ್ಳಿ ತಾಳಿ ಕಟ್ಟಿ ನಮ್ಮ ಮದ್ವಿ ಆತೀವಿ ನೋಡು. ನಮ್ಮ ಇಬ್ಬರು ಉಪಜೀವನಕ್ಕ ನಮ್ಮ ಮಡ್ಯಪ್ಪಮ್ಮ ಹ್ಯಾಂಗ ಪೇಟಿ ಬರ್ಸೋತ್ ಊರ್ ಊರ್ ತಿರುಗ್ತಾರ ನೋಡು, ಹಂಗ ನಾನು ಒಂದ್ ಕೊಳ್ಳಿ ಪೆಟ್ಟಿಗೆ ಹಾಕೊಂಡು ಬೆಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ದಾಗ ಪರಮೇಶ್ವರ ಜಗದೀಶ್ವರ ಕಲಬುರ್ಗಿ ಶ್ರೀ ಶರಣ ಬಸವೇಶ್ವರ, ಕಲಬುರ್ಗಿ ಶ್ರೀ ಶರಣ ಬಸವೇಶ್ವರ ಅಂತ ಅಂತ ಹಾಡ್ಕೋತ ನಾ ಮುಂದ್ ಮುಂದ್ ಹೋಗ್ತೀನಿ, ನೀ ತಾಟ್ ಇಟ್ಕೋತ ಹಿಂದ್ ಬರೋದೇ ಬರೋದು. ಅವಾಗ ನೋಡು ನಮಗ್ ಜನ ಕೊಟ್ಟಿದ್ದೇ ಕೊಟ್ಟಿದ್ದು, ಕೊಟ್ಟಿದ್ದೇ ಕೊಟ್ಟಿದ್ದು.
ಹಾ, ಏನದು ಕೊಟ್ಟಿದ್ದ?
ಏ ನಿನಗ್ ಕೊಡು, ಏನು ತಿಳ್ಕೊತಾರ, ರೊಕ್ಕ ರೊಕ್ಕ.
ಅಯ್ಯಯ್ಯಯ್ಯ, ಬ್ಯಾಡ ಯಪ್ಪ ಬ್ಯಾಡ, ನೀನ್ ಹಿಂದ ನಾನು ಬರುದನು ಬ್ಯಾಡ. ಇಲ್ಲಿ ಕೇಳ, ನಾನು ನಿನಗೆ ಲವ್ ಮಾಡುದನು ಬ್ಯಾಡ, ನಮ್ಮ ಅಪ್ಪ ನಿನಗೆ ಒದೆಯುವುದನು ಬ್ಯಾಡ. ಇಲ್ಲಿ ಕೇಳ, ನೀನ್ ಹಿಂದ ನಾ ತಾಟ್ ಹಿಡ್ಕೊಂಡ್ ಬಸ್ ಸ್ಟ್ಯಾಂಡ್ ಹಿಂದ ಬರುದನು ಬೇಡ, ಬೇಡ ಬೇಡ. ನಾನು ಹೋಗ್ತೀನಿ, ಇಲ್ಲಿಂದ ಹೋಗ್ಬೇಕು.
ಏ ಗಂಗಾ ನಿಂದ್ರ ನಿಂದ್ರ, ನಾನು ಬರ್ತೀನಿ ನಿಂದ್ರು.
ಏನ್ ಏನ್ ಎಲ್ಲಿಗೆ ಬರ್ತೀಯ ನಿಮ್ಮ ಅವನ? ಎಲ್ಲಿಗೆ ಬರ್ತೀಯ? ಏನ್ ಏನ?
ಹಾ, ಅಷ್ಟ್ರಾಗ ಚಾಲು ಮಾಡ್ಬಿಡ್ತಾವ ನೋಡು, ಏನಾರ ನಾವ್ ಮಾಡಿ ಏನಾರ ತಪ್ಪಿಸ್ಕೊಂಡ್ಬಿಡ್ತಾವ ಹೇಳಿ. ಏ ಗಂಗಾ, ಹಿಂಗ್ ಮರುಗಿಸೋ ಚಲೋ ಅಲ್ಲಲೇ, ಚಲೋ ಅಲ್ಲ.
ಏನ ನಾನು ಮರ್ಸ್ಕೋತೀನಿ?
ಎಬ್ಸ ಎಬ್ಸ.
ಏನ?
ಏ ಏನ ಚಂದ ಕಾಣುತ್ತಿದಿ ಯಾವೂರು ಹೆಣ್ಣ, ಮಿಂಚುತೈತಿ ನಿನ್ನ ತುಟ್ಟಿ ಬಣ್ಣ.
ಏನ ಚಂದ ಕಾಣ್ತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸವು ಬರೆವೆ ನಿನ್ನ ಸೇರೋರು ಸೇರೋರು ನಾ. ಮೈಯ ಮಾಟಕ ಕಣ್ಣ ನೋಟಕ ಆಚಾರ ಆದಿಹಣ. ಓ ಓ ಓ.
ಅಲ್ಲ ಗೋಪಿ, ಏನ್ ಅಲ್ಲ, ನನಗ ಹೋಗುದೈತಿ ಪೂಜಾ, ದೇವ್ರ ಗುಡಿಗೆ ಹೋಗುದೈತಿ, ನನಗ ದೇವ್ರ ಗುಡಿಗೆ ಹೋಗುದೈತಿ.
ಹೋಗೋದೈತ್ಯಾ?
ಹಾ, ನೀ ಯಾಕೆ ಬರ್ತಿ?
ನಾನು ನೋಡ ಆ ಕಡೆ ಹೋಗಂ ಬೋರಿ ಕದ್ದಾಡಿ.
ನೀ ಯಾಕೆ ಬರ್ತಿ ಗುಡಿಗೆ?
ಗಂಗಾ ಹೋಗೋದ್ ಹೋತಿ, ಒಂದ್ ಜರ ಜಾಡ್ಸೆ ಹೋಗ್ಬಿಡು.
ಕೇಳ ಹುಡುಗಿ ನನ್ನ ನಿನ್ನ ನಡುವ
ಏ ಕಿಸಿನಿ, ಏ ಕಿಸಿನಿ.
ಏನೇನು ನಡೆದಿಲ್ಲ. 10 ಹಣಮರ್ಬಾನಂಗಾರ ಮುಟ್ಟುತ್ತಾನ, ನಾನಿನ ಬಿಡುವುದಿಲ್ಲ.
ಚಿಪ್ಪಾರೆ ಚಿಪ್ಪಾಯಿ.
ಕಾಲೇಜು ತುಂಬಾ ಓಡಾಡಿ ಹೇಳ್ತಿದ್ದಿ ನೀನೇ ನನ್ನ ಲವರಂತ.
ಆನೆ ಮಾಡು. ಆನೆ ಮಾಡು.
ಮದುವೆಗೆ ಹೊಂಟಿನಿ ಮಂಗಳರ ದಿವಸ, ಕರಿಯಕ ಏನಂತ.
ಮಾಡ್ಸ್ಯಾರ ನೋಡ.
ಮಕ್ಕೊಂಡ್ರಪ್ಪ ಮಾಡಿಸ್ಬೇಕು ಎಲ್ಲವ್ರು.
ಮಾಡ್ಸ್ಯಾರ ನೋಡ.
ಹಾ, ಇಬ್ರು ಮಾಡಿಸ್ತಾರ.
ಹೌದಲ್ಲ ಗುಲಾಬಿ ಹೂವ. ಅದು ಅವ್ರ ಸೈಡ್ ಅದ, ನಮ್ಮ ಸೈಡ್ ಇಲ್ಲ.
ಚಂದದಿ ಬಿಡು.
ಬರೋಬ್ಬರಿ ಹೇಳಿದ್ರು ನೋಡು ಮಾಸ್ತರ್, ಅದೆಲ್ಲ ನಿಮ್ ಸೈಡ ಬಿಜಾಪುರದ ಆಟನ.
ನಿನಗ ಕೊಟ್ಟಲ್ಲ ಮನಗಂಡ ಮಾವ.
ಚಂದದಿ ಬಿಡು.
ನಮ್ಮ ಕಡೆ ಮಾಡ್ಸಲ್ಲ, ಅವ್ರು ಜಮಖಂಡಿ ಸೈಡ್ ಅದ.
ಮಾಡ್ಸಂಗಿಲ್ಲ.
ಚಂದದಿ ಬಿಡು.
ಕರೆಕ್ಟ್ ಹೇಳಿ ಮಾಸ್ತರ್.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ಹೇಳತಿದ್ದಿ ನಾನೇ ನನ್ನ ಗಂಡಂತ. ಮದುವೆಯಾಗಿ ಹೊಂಟಿನಿ ಮಂಗಳವಾರ ದಿವಸ, ಕರಿಯಕಿ ಏನಂತ. ಹೌದಲೆ ಗುಲಾಬಿ ಹೂವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಗುರುಜಿನ ಮಲಗಿ ಗೋಕಾಕ ಫಾಲ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವಿ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯತು ಪಾಸ್ಪುಟ್ಟು ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಗಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದು ನೆನಪಿಲ್ಲ.
ಅಲ್ಲ, ನಾ ಇನ್ನ ಹೋಗ್ಬೇಕ, ನಮ್ಮಪ್ಪ ಕಾಯ್ತಿರ್ತಾನ. ದೇವ್ರ ಗುಡಿಗೆ ಹೋಗ್ಬೇಕು. ಅಲ್ಲ ಮಮ್ಮಿ, ರೆಡಿ ಆಗಿ ಬಂದಿರೋ ಫೋಟೋ. ಅಯ್ಯ, ನೀ ಯಾಕೆ
ಕ್ಲೋಸ್ ಅಪ್ನಾಗ ಬರ್ಲಪ್ಪ ಫೋಟೋ.
ಏ ಮಕ್ಕ ಬಿಡ್ರಪ್ಪ, ಫೋಟೋಗ್ರಾಫರ್ ಮಕ್ಕ ಬಿಡ್ರ.
ಹಾನಿ ಮಾಡು ಮಾಡ್ರಿ.
ಸರಿ ಅಣ್ಣ ಒಂದ್ ತಗೋತೀನಿ.
ಏ ನಿನ್ ತಕೋ, ಮುಂದ ನಿನ್ ಮುಂದಿನ ತಕೋ.
ಬಡಕರ್ ತೆಗಿ ಹೋಗೋದೈತಿ ನಾನು.
ಕಟ್ ನೀನು ಗಂಟು ಸಾಕು.
ಯಾಟ್ರ ಬಡ್ದಾರ ಹೋಗಿಲ್ರ.
ಏನಪ್ಪಾ ದೋಸ್ತ, ಇಟ್ಟು ಬಾರಿ ಕಾಣತ್ತಿದಿ, ಎಲ್ಲಿಗೆ ಹೊಂಟಂಗ್ ಕಾಣತಿ?
ಏ ದೋಸ್ತ ಬಾರೋ ದೋಸ್ತ, ನೀನ ಬರ್ಮ ಬಂದಿಲ್ಲ ಬಾ.
ಹ್ಞೂ ರೋ ದೋಸ್ತ, ನಾನೇ ದೋಸ್ತ. ಮತ್ತೆ ನೀನು ಹೆಂಗ ನಡ್ದದ? ಎಲ್ರೇ ಹಕ್ಕಿ ಗಿಕ್ಕಿ ನೋಡ್ದಂಗ ಕಾಣ್ತಿಪ್ಪ ಪಕ್ಕ.
ಹಕ್ಕಿ ಎಲ್ಲ ದೊರಕ್ಯದು ಬರ್ಮ್ಯ, ಅದು ಎಲ್ಲಿ ನನಗೆ ಸಿಗುತ್ತದೋ ಏನು, ಮಡು ಮಾಸ್ತರೇ ಹೊಡ್ಕೊಂಡು ಹೋಗ್ತಾನೋ ಏನ್ ತಿಳಿಲಾರ್ದಂಗ ಆಗ್ಯದ ನೋಡ್ ನನಗ.
ದೋಸ್ತ, ಅದು ಯಾವ ಹಕ್ಕಿ ಸಲ ಚಿಂತೆ ಮಾಡಬೇಡು. ಜೀವಕ್ಕೆ ಜೀವ ಕೊಡಂತ ದೋಸ್ತ ನಾ ಇರುವಾಗ ಅದು ಯಾವಾಗ ಹಕ್ಕಿ ನಾನು ಮುಂದೊಂದ್ಸಾರಿ ಹೇಳು ದೋಸ್ತ.
ನಿನ್ ಮುಂದೆ ಹೇಳ್ಬೇಕಾಗ್ತದ ಮತ್ತ, ನಡ್ಬರ್ಕ್ ಬರ್ತಾ ನಂದೆಲ್ಲಿ ಇಡ್ಲತ್ತ ಹಂಗ ಹೇಳಿ ನೀ ಹೊಡ್ಕೊಂಡ್ ಹೋಗ್ಬೇಕಂತ ಮಾಡಿದೇನು?
ದೋಸ್ತ
ಏ ಟೈಮ್ ಬರ್ಲಿ ಓ ದೋಸ್ತ, ಹೇಳ್ತೀನದು.
ದೋಸ್ತ, ನನಗೊಂದ್ ಜರ ಸಿಗಲಿ ಗ್ಯಾಪ್ ಸಿಕ್ತ ಮಡು ಮಾಸ್ತರ್ಂಗ್ ಬಿಡಲ್ಲ, ನಿನಗ ಬಿಡಲ್ಲ, ಹೊಡ್ಕೊಂಡ್ ಹೋಗೇ ಬಿಡ್ತಾನ
ಅಲ್ಲೋ ದೋಸ್ತ, ನಿಂದ ಹೆಂಗ್ ನಡ್ದು ನೀರ್ ಬಿಡ ಕೆಲಸ?
ದೋಸ್ತ. ಅದು ನೋಡ ನಿನ್ ಪುಣ್ಯ, ಆ ಊರ ಈ ಊರ ಭಿಕ್ಷೆ ಬಡ್ಕೊಂಡ್ ತಿರ್ಗಾಡ್ತಿದ. ನನಗ ಒಂದು ಪಂಚಾಯತ ನೆಳ ಬಿಡ ನೌಕರಿ ಸುಪಾಟೆ ದೋಸ್ತ. ಈ ಉಪಕಾರ ನೀ ಒಟ್ಟ ಜನ್ಮದ ಮರೆಯಕ್ಕಾಗಲ್ಲ ನೋಡೋಣ.
ಅದಕ್ಕೆ ಅತ್ತಾರ ನೋಡಪ್ಪ ದೋಸ್ತ, ಫ್ರೆಂಡ್ಶಿಪ್ ಅಂತ ಹೇಳಿ.
ಫ್ರೆಂಡ್ಶಿಪ್ ಬಗ್ಗೆ, ಫ್ರೆಂಡ್ಶಿಪ್ ಅಂದ್ರ ಅದ್ರೊಳಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ರೊಳಗ ಅದ್ರೊಳಗ ಒಂದ್ ತರಾನೇ ಮಜಾ ಇರ್ತದ ನೋಡ ದೋಸ್ತ, ಮಜಾ.
ಏ ಅಂತೂ ಗೆಳತನ ಬಗ್ಗೆ ಅಗ್ದಿ ಬಾ ಸ್ಟಡಿ ಮಾಡಿದಪ್ಪ ಕೂಳು ಬತ್ತನಪ್ಲೆ.
ದೋಸ್ತ ನಾ ನೋಡಪ್ಪ, ನಿನ್ನಷ್ಟು ತಿಳಿದವಲ್ಲ, ಮಾತಿಗೆ ಮಾತು ಮಾತಾಡ್ಕತ್ತಿ ನೋಡಿ, ಎರಡು ಮಾತು ಬಂತು ನಿನ್ನ ವಿಷಯದಾಗ ನೋಡು. ನಾ ಬಂದು ಕೆಲ್ಸ ಮರ್ತು ನಿಂತಿ ನೋಡು ದೋಸ್ತ.
ಅದೇ ಯಾವದಪ್ಪ ನಿಂದ ಕೆಲಸ? ಭಿಕ್ಷೆ ಬಿಡದೇನು?
ಇಲ್ಲ ದೋಸ್ತ, ಯಾವ್ದು ಅಲ್ಲ, ನೀರ್ ಬಿಡ ನೀರ.
ನೀರ್ ಬಿಡ ಬಿಡ್ತಿಪ್ಪ ತಮ್ಮ, ಸ್ವಲ್ಪ ಈ ಕಡೆ ನಮ್ ತೆಳಗಿನ ಮನೆ ಜರ ಹುಷಾರ್ಲೆ, ಅಲ್ಲಿ ಹೆಣ್ಮಕ್ಳು ಬಾಳ್ ಕೈ ತಗೊಂಡ್ ಕಾಲ ಅಂತ ಒಂದ್ ಕೈಯಾಗ ನಿಂದಿರ್ತಾರ ನಿನಗ.
ಬಿಡು ದೋಸ್ತ ಬಿಡು, ಮುಂದಿಂದ ಎಲ್ಲ ನಮಗೆ ತಿಳಿದದ. ಯಾವ ಓಣ್ಯಾಗ ಯಾವ ಟೈಮಿಗೆ ನೀರ್ ಬಿಡ್ಬೇಕ ನನಗ್ ಕೂನಿಲ್ಲೇನು?
ಬಿಡೋದ್ ಬಿಡ್ತಿಪ್ಪ, ಜರ ಹುಷಾರ್ಲೆ ಬಿಡು ನೋಡು. ಮತ್ತ ಇದ್ದ ಕೆಲ್ಸನು ಕಳ್ಕೊಂಡ್ ಹುಚ್ಚ ತಿಂದ್ ಮಂಗೆ ನಂಗೆ ತಿರ್ಗಾಡಂಗಿದ್ದಿ. ನಾ ಏನ ಬರ್ತೀನಿ ನಡಿ, ಗಟ್ ಗಟ್.
ಏನು ಮಗ ದಿನ ಗೋಪ್ಯ ನಕ್ಕೋತ್ ಮಾತಾಡವ ಅಂತೀನಿ, ಇವತ್ ಹಿಂಗ್ಯಾಕ್ ಮಾತಾಡ್ಕತ್ತ ಅಂತೀನಿ. ಈಗಿನ ವಿಷಯದಾಗ ನೋಡಪ್ಪ, ನಾನ್ ಎಳ ಬಿಡೋದ್ ಮರ್ತು ನಿಂತೀನಿ. ಈಗ ನಮ್ಮ ಊರಲ್ಲಿ light full correct, voltage full ಬರ್ತಾವ. ನಾವ್ ಒಂದ್ಸರಿ ಸಟ್ಟನಂಗ ಮೋಟರ್ ಬಟನ್ ಹೊಡೆದ ಸಟ್ಟನಂಗ ಹೇಳ್ತಾವ ನೋಡ್ರಿ. ಹೋಗ್ ಬರ್ತಾ ಮಾವ.
ಈ ಸಮಯ ಆನಂದ ಆನಂದಮಯ, ಈ ಸಮಯ ಆನಂದಮಯ, ನೂತನ ಬಾಳಿನ ಶುಭೋದಯ, ಈ ಸಮಯ ಆನಂದಮಯ.